ಈಗ ಏನಾಗಿದೆ ಅಂದ್ರೆ, ಹಳ್ಳಿಗಳಲ್ಲಿ ಸರಾಯಿ ಎಲ್ಲ ಅಕ್ರಮ ಸರಾಯಿ ಮಾರಾಟ ಮಾಡ್ತಾ ಇದ್ದಾರೆ. ಹಲವಾರು ದಿನಗಳಿಂದ, ಸುಮಾರು ಕಳೆದ 6 ತಿಂಗಳಿಂದನೂ ನಾವು ಹೇಳ್ಕೊತ ಬಂದರು. ಈ ಕಳೆದ ಒಂದು ತಿಂಗಳಿಂದ ಅನೇಕ ನಮ್ಮ ಗೋಕಾಕ್ ತಾಲೂಕು ಅದರಲ್ಲಿ ಇದರಲ್ಲಿ ಹೋರಾಟ ಮಾಡಿದ್ರೂ ಇವತ್ತು ನಮ್ಮ ಅಬಕಾರಿ ಇಲಾಖೆ ಎಚ್ಚೆತ್ಕೊಂಡಿಲ್ಲ. ಆ ದೃಷ್ಟಿಯಿಂದ ಇವತ್ತು ಅಬಕಾರಿ ಇಲಾಖೆಗೆ ಮುತ್ತಿಗೆ ಹಾಕಿ ನಾವು ಬರುವಂಥ ದಿವಸದಲ್ಲಿ ಇದೇನಾದರೂ ಜಿಲ್ಲೆಯಲ್ಲಿ ಅಕ್ರಮ ಮದ್ಯ ಮಾರಾಟ ಬಂದ್ ಆಗದಿಲ್ಲ ಅಂದ್ರೆ ಅಬಕಾರಿ ಇಲಾಖೆಯನ್ನ ನಾವೇ ಬಂದು ಸ್ವತಃ ಮುಚ್ಚುವಂತ ಕೆಲಸ ಮಾಡಬೇಕಾಗ್ತೈತೆ ಅಂತ ಹೇಳಿ ಈ ಕರ್ನಾಟಕ ರಾಜ್ಯ ರೈತ ಸಂಘ ಮಾಡ್ತೈತೆ ಅಂತ ಹೇಳಿ ಈ ಹೊತ್ತಿನಲ್ಲಿ ನಾವು ಹೇಳ ಬಯಸ್ತೀವಿ.
ಏನು
ಹೇಳ್ರಿ. ಬೆಳಗಾವಿ ಜಿಲ್ಲೆಯಾದ್ಯಂತ, ಅದರಲ್ಲೂ ಪ್ರಮುಖವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಈ ಅಕ್ರಮ ಮದ್ಯ ಮಾರಾಟ ಏನಿದೆ, ಇದು ಈ ಪೊಲೀಸ್ ಇಲಾಖೆಯ ಸುಪರ್ದಿಯಲ್ಲಿ ಹಾಗೂ ಅಬಕಾರಿ ಇಲಾಖೆಯ ಶ್ರೀರಕ್ಷೆಯೊಂದಿಗೆ ಬೇಕಾಬಿಟ್ಟಿಯಾಗಿ ಇವರು ಮಾರಾಟ ಮಾಡ್ತಾ ಇದ್ದಾರೆ. ಇದು ಒಂದು ದೊಡ್ಡ ಮಾಫಿಯಾ ಆಗಿ, ಈ ಮದ್ಯ ಮಾರಾಟ ಏನಿದೆಯಲ್ಲ, ದೊಡ್ಡ ಮಾಫಿಯಾ ಆಗಿ ಕನ್ವರ್ಟ್ ಆಗಿದೆ. ಈ ಅಬಕಾರಿ ಇಲಾಖೆ ಐತೋ ಸತ್ತೋ ನನಗೆ ಗೊತ್ತಿಲ್ಲ. ಈ ಸಚಿವರಿಗೆ ನಾಚಿಕೆ ಬರ್ಬೇಕು. ಹಳ್ಳಿಗಳಲ್ಲಿ ಮದ್ಯ ಮಾರಾಟದ ಪರವಾನಗಿಯನ್ನು ಪಡೆದುಕೊಂಡು ಬೆಳಿಗ್ಗೆ ದೇವ್ರ ಗುಡಿ ಬಾಗಿಲು ತೆಗಿಯಕ್ಕಿಂತ ಮುಂಚೆನೆ ಬೆಳಿಗ್ಗೆ 4 ಗಂಟೆಗೆ ಈ ಮದ್ಯ ಮಾರಾಟವನ್ನ ಅಧಿಕೃತ ಲೈಸೆನ್ಸ್ ಹೊಂದಿದ ಮಾಲೀಕರು ಮಾರತಾರು.
ಈಗ ಲೈಸೆನ್ಸ್ ಕೊಡಾಕ 76 ಲಕ್ಷ ತಗೊಂಡ್ ಸಿಕ್ಕಿದಾರ, ಮೊನ್ನೆ ಸಿಕ್ಕಿದಾರ DC, ಅಬಕಾರಿ DC ಸಿಕ್ಕಿದಾರ ಲಂಚ ಸ್ವೀಕರಿಸುವಾಗ.
ಇವರಿಗೆಲ್ಲ ನಾಚಿಕೆ ಬರ್ಬೇಕು. ಮತ್ ಮೊನ್ನೆ DC ಅವರು, ಅಬಕಾರಿ ಇಲಾಖೆ DC ಅವರು ಈ ಮದ್ಯ ಮಾರಾಟ ಮಾಡೋ ಪರವಾನಗಿಯಲ್ಲಿ ಕೋಟಿಗಟ್ಟಲೆ ಲಂಚ ತಗೊಂಡು ಭ್ರಷ್ಟಾಚಾರ ಕೂಡ ಇವ್ರ ಮೇಲೆ ಆರೋಪ ಆಗಿದೆ. ಅದು ರಾಜ್ಯಾದ್ಯಂತ ಆಗಿದೆ.
ಹಲೋ,
ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಈ ಅಬಕಾರಿ ಇಲಾಖೆ ಜಾಯಿಂಟ್ ಕಮಿಷನರ್ ನಾವು ಹೇಳೋದೇನಂದ್ರೆ, ಈ ಅಕ್ರಮ ಮದ್ಯ ಮಾರಾಟಕ್ಕೆ ನೀವು ತಕ್ಷಣ ಕಡಿವಾಣವನ್ನು ಹಾಕ್ಬೇಕು.
ಇಲ್ಲಿ ಇತರ ಸಾಹೇಬ್ರ, ಅಬಕಾರಿ ಇಲಾಖೆಗೆ ಮನವಿ ಕೊಡಾಕ್
ಯಾಕಂದ್ರೆ ನಶೆಯಿಂದ ಇವತ್ತು ಸಮಾಜದ ಸ್ವಾಸ್ಥ್ಯ ಹಾಳಾಗಿ ಆಮೇಲೆ ಏನು ಇವತ್ತು ಅಪಘಾತ ಇರಬಹುದು ಅಥವಾ ನಶೆಯಲ್ಲಿ ಆಗ್ತಕ್ಕಂಥ ಅಪರಾಧ ಪ್ರಕರಣಗಳು ಜಾಸ್ತಿ ಆಗಿದಾವೆ.
ಏನ್ ಸರ?
ಈ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕಿರ್ಲಿಲ್ಲ ಅಂದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ ಸಂಪೂರ್ಣವಾಗಿ ಬೆಳಗಾವಿಯಲ್ಲಿ ಸ್ಥಾಪಿತ ಆಗಿರ್ತಕ್ಕಂಥ ಅಬಕಾರಿ ಇಲಾಖೆಯ ಕಚೇರಿಯನ್ನ ಸಂಪೂರ್ಣವಾಗಿ ಬಂದ್ ಮಾಡ್ತಕ್ಕಂಥ ಕೆಲಸವನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಮಾಡ್ತೇವೆ ಅಂತ.
ಬಂದಿಲ್ಲ ಸರ್, ಮನವಿ ಕೊಡ್ತಾರ ಬಂದು. ಆಯ್ತಾ.
ನಿಮ್ಮ ಹೆಸರು?
ಕಿಶನ್ ನಂದಿ, ರಾಜ್ಯ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ರೈತ ಸಂಘ.